ಅದೇ ಆದಿಕಾಂಡ ಇಪ್ಪತ್ತನೇ ಅಧ್ಯಾಯ ಏಳನೇ ವಚನ ಓದ್ರಿ. ಹೀಗಿರುವಲ್ಲಿ ಆ ಮನುಷ್ಯನು ಹೆಂಡತಿಯನ್ನು ತಿರುಗಿ ಅವನಿಗೆ ಒಪ್ಪಿಸಿ ಬಿಡು, ಅವನು ಪ್ರವಾದಿ, ನಿನಗೋಸ್ಕರ ನನಗೆ ಪ್ರಾರ್ಥಿಸುವನು ಮತ್ತು ನೀನು ಬದುಕುವಿ. ಹಲ್ಲೆಲೂಯ, ಹಲ್ಲೆಲೂಯ. ದೇವರು ಅಬಿಮೇಲಕನಿಗೆ ಮಾತಾಡತಾನ. ದೇವರು ಅಬಿಮೇಲಕನಿಗೆ ಮಾತಾಡಿ ಅಬಿಮೇಲಕನಿಗೆ ಏನ್ ಹೇಳ್ತಾನಂದ್ರ, ನಿನಗಾಗಿ ಆತನು ಪ್ರಾರ್ಥನೆ ಮಾಡ್ತಾನ, ನೀನು ಬದುಕ್ತಿ, ನೀ ಬದುಕಿಕೊಂಡು ಶಾಶ್ವತ ಪ್ರೀತಿಯಿಂದ ಅನ್ಯೋನ್ಯತೆ ಐಕ್ಯತೆಯಿಂದ ನೀ ಮುಂದೆ ನಡೀತಿ ಸ್ಪಷ್ಟವಾಗಿ ಎಂಬುದಾಗಿ ಅಬಿಮೇಲಕನಿಗೆ ದೇವರು ಎಚ್ಚರಿಸಲತನ ಪ್ರೇರೆ. ಆದ್ರೆ ಹೇಳ್ತಾನ, ಯಾರು ಪ್ರಾರ್ಥನೆ ಮಾಡ್ತಾರಂತ ಹೇಳಿದಾಗ ಅಬ್ರಹಾಮನು ನಿನಗೋಸ್ಕರ ಪ್ರಾರ್ಥನೆ ಮಾಡ್ತಾನಂತ ಹೇಳ್ತಾನ ಪ್ರೇಯರೇ. ಇವತ್ತು ನಾ ಸತ್ಯ ಹೇಳ್ತದೆ, ಪ್ರಾರ್ಥನೆ ಮಾಡ್ತಕ್ಕಂಥ ಸೇವಕರನ್ನ ಹುಡುಕ್ಬೇಕು ಹೊರತು ನಿಮ್ಗಾಗಿ ದ್ವೇಷಿಸ್ತಕ್ಕಂಥ ಸೇವಕರಿಗೆ ಹುಡುಕ್ಬಾರ್ದು ಪ್ರೇಯರೇ. ನೀವು ನಿಮ್ಗಾಗಿ ತಪ್ಪು ಕಲ್ಪನೆ ಇಟ್ಕೊಂಡು, ನಿಮ್ಗಾಗಿ ತಪ್ಪು ದೃಶ್ಯದಲ್ಲಿ ಇಟ್ಕೊಂಡು, ನಿಮ್ಗಾಗಿ ಹಾನಾಶ ಮಾಡ್ತಕ್ಕಂಥ ಸೇವಕರಿಗೆ ಹುಡುಕಬಾರ್ದು. ನೀವು ಯಾರಿಗೆ ಹುಡುಕ್ಬೇಕಂದ್ರೆ ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಸಭೆ, ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಕುಟುಂಬ, ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಸೇವಕರಿಗೆ ನೀವು ಹುಡುಕ್ಬೇಕು ಹೊರತು ಸುಲ್ಕೊಂಡು ತಿಂದು ತಿರುಗ್ತಕ್ಕಂಥ ಸೇವಕರಿಗೆ ಹುಡುಕ್ಲಕ್ಕ ಅವಕಾಶ ಚಾನ್ಸಸ್ ಇಲ್ಲ ಪ್ರಿಯರೇ. ಇಲ್ಲಿ ಅಬಿಮೇಲಕನಿಗೆ ಸ್ಪಷ್ಟವಾಗಿ ಎಚ್ಚರಿಸಲತ್ತಾನ ದೇವರು. ಏನಂತ? ನಿನಗಾಗಿ ಅಬ್ರಹಾಮನು ಪ್ರಾರ್ಥನೆ ಮಾಡ್ತಾನ, ನಿನ್ನ ಸಂತಾನ ಆಶೀರ್ವಾದ ಐತೆ ಎಂಬುದಾಗಿ, ನಿನ್ನ ದೇವರು ಬಹುಮಾನ ಕೊಡ್ತಾನೆ ಎಂಬುದಾಗಿ, ನಿನ್ನ ಉನ್ನತ ಸ್ಥಾನಕ್ಕೆ ತರ್ತಾನೆ ಎಂಬುದಾಗಿ. ಆದ್ರೆ ಕೆಲವೊಬ್ರು ಇರ್ತಾರೆ, ಆ ದುಷ್ಟ ಸಂಕಲ್ಪನೆ, ದುಷ್ಟ ಭಾವನೆ ಇಟ್ಕೊಂಡು ಏನ್ ಮಾಡ್ತಾರ, ಆ ತಂದೆ ತಾಯಿದು ತಿಂದು ಇನ್ನೊಬ್ರು ಎಣಿಸ್ತಾರೆ ಪ್ರಿಯರೇ. ನಾ ಒಂದ್ ಹೇಳ್ತೆ, ಸೋದರಿ ಸೋದರ, ನಿನ್ನ ಆತ್ಮಿಕ ತಂದೆಗೆ, ನಿನ್ನ ಆತ್ಮಿಕ ಸಭೆಗೆ ನೀನು ಎಂದಿಗೂ ಬಿಟ್ಟು ಹೋಗ್ಲಕ್ಕ ಅವಕಾಶ ಚಾನ್ಸಸ್ ನಿನ್ನ ಒಳಗ ಇರಲೇಬಾರ್ದು. ಇವತ್ತು ನೀ ಆತ್ಮಿಕ ತಂದೆ ಆತ್ಮಿಕ ಸಭೆಕ ನೀವು ಒಂದು ವಿರುದ್ಧವಾಗಿ ಮಾತಾಡಿ ವಿರುದ್ಧವಾಗಿ ನೀ ಕಾರ್ಯ ಮಾಡ್ತಿ ಅಂದ್ರೆ ಶಾಪಗ್ರಸ್ತನೇ ಹೊರತು ನೀ ಸಂಸಾರಿ ಮನುಷ್ಯ ಮನುಷ್ಯಳು ಅಲ್ಲೇ ಅಲ್ಲ. ಶಾಪಗ್ರಸ್ತನಾಗಿ ಜೀವನ ಮಾಡ್ತಿ ಅಂದ್ರ ನಿನ್ನ ಜೀವನ ಎಲ್ಲ ಶಾಪಗ್ರಸ್ತ ಅದ. ಅಬಿಮೇಲಕನಿಗೆ ಸ್ಪಷ್ಟವಾಗಿ ದೇವರು ತಡೆದನ. ನಿನ್ನ ಕೂಡ ದೈವ ಸೇವಕರು, ಕುಟುಂಬದವರು, ಸಭೆದವರು ಅನೇಕ ಸರ್ತಿ ತಡೆದಿರ್ಬೋದು. ಆದರೆ ನೀ ನಿನ್ನ ಆತ್ಮಿಕ ಒಂದು ಕುಟುಂಬಕ್ಕೆ, ಆತ್ಮಿಕ ಒಂದು ಸಭೆಯನ್ನು ಪರಿಪಾಲನೆ ಮಾಡು. ಆ ಸಭೆಯನ್ನು ನೀ ಹಿಂಬಾಲಿಸಿ ಸ್ಪಷ್ಟವಾಗಿ. ತಂದೆ ತಿಂದು ಮಂದಿ ಎಣಿಸ್ಲಕ್ಕೆ ಹೋಗ್ಬೇಡ. ತಂದೆ ಒಂದು ನಿನಗೆಷ್ಟು ನೀ ಪಾಪ ಮಾಡೋದು, ದ್ರೋಹ ಅಪರಾಧ ಮಾಡಿದ್ರು ಕೂಡ ಅಡಗಿಸಿಟ್ಟು ನಿನಗಾಗಿ ಪ್ರಾರ್ಥನೆ ಮಾಡ್ತಕ್ಕಂಥನಾಗಿರ್ತಾನೆ ಪ್ರಿಯರೇ. ಇನ್ನೊಬ್ಬ ಪ್ರಾರ್ಥನೆ ಮಾಡಲ್ಲ, ಇನ್ನೊಬ್ಬರ ಕುಟುಂಬ ನಿನಗೆ ನಿನಗಾಗಿ ಚಿಂತಿಸಲ್ಲ. ನಿನ್ನ ತಾಯಿ ತಂದೆ ನಿನಗೆ ಎಷ್ಟು ಚಿಂತಿಸ್ತಾರೋ ನಿನಗೆ ಬೇರೆಯವ್ರು ಚಿಂತೆ ಮಾಡಲ್ಲ ಪ್ರಿಯರೇ. ಕುಟುಂಬದಲ್ಲಿ ನಾಲ್ಕು ಮಂದಿ ಅಣ್ಣತಮ್ಮರಿದ್ದರು ಕೂಡ ತಾಯಿ ತಂದೆ ನಾಲ್ಕು ಅಣ್ಣತಮ್ಮರು ಮಾತಾಡ್ಬೇಕಾಯ್ತು ಪ್ರಿಯರೇ. ಒಬ್ರಿಗೆ ಎತ್ಕೊಂಡು ಒಬ್ರಿಗೆ ಬಿಡಿಸ್ಲಕ್ಕೆ ಬರಲ್ಲ.
ಆದ್ರೆ ಒಂದು ಜಾಗ್ರತ, ಅನ್ನ ಹಾಕಿರ್ತಕ್ಕಂಥ ಮನೆ, ನಿನಗಾಗಿ ಪ್ರಾರ್ಥನೆ ಮಾಡ್ತಕ್ಕಂಥ ಮನೆ, ನಿನಗಾಗಿ ಚಿಂತಿಸ್ತಕ್ಕಂಥ ಒಂದು ಮನೆ, ನಿನಗಾಗಿ ಚಿಂತೆ ಮಾಡಿ ನಿನಗಾಗಿ ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಸಭೆಯನ್ನು ಬಿಟ್ಟು ನೀ ಬೇರೆ ಯಾವ್ದಾರು ಹಿಂಬಾಲಿಸಿ ಅಂದ್ರ ನಿನ್ನ ಒಳಗ ನೆಮ್ಮದಿ ಐಕ್ಯತೆ ಎಂಬುದಾಗಿ ಇರಲ್ಲ, ನೀ ಕಳ್ಕೊಳ್ತಿ ಪ್ರಿಯ ಸ್ಪಷ್ಟವಾಗಿ. ಅದಕ್ಕಿಲ್ಲ ಅಬಿಮೇಲಕನಿಗೆ ದೇವರು ಯಾವ ತಪ್ಪು ಮಾಡದಾಗೆ ಅಬ್ರಹಾಮನ ಮುಖಾಂತರವಾಗಿ ತಪ್ಪಿಸಿ ಅಬ್ರಹಾಮನು ಸ್ಪಷ್ಟವಾಗಿ ಅಬಿಮೇಲಕನ ಕುಟುಂಬಕ್ಕಾಗಿ ಪ್ರಾರ್ಥನೆ ಮಾಡಿದಾಗ ಅಬಿಮೇಲಕನ ಕುಟುಂಬದಲ್ಲಿ ಏನಾಗ್ಯಾವಂತ ಸಂತಾನ ಬಹುಮಾನ ಸಿಕ್ಕದ ಪ್ರಿಯರೇ. Hallelujah, hallelujah. ಅದಕ್ಕೆ ಹದಿನೇಳನೇ ವಚನ ಹೇಳ್ತಾನೆ, ಈ ರೀತಿ ಹೇಳ್ತಾನ, ತರುವಾಯ ಅಬ್ರಹಾಮನು ದೇವರನ್ನು ಬೇಡಿಕೊಳ್ಳಲು ದೇವರು ಅಬಿಮೇಲಕನನ್ನು ಅವನ ಪತ್ನಿಯನ್ನು ದಾಸಿಯರನ್ನು ವಾಸಿ ಮಾಡಿದ್ದ ವಾಸಿ ಮಾಡಿದ್ದರಿಂದ ಅವರಿಗೆ ಮಕ್ಕಳಾದರು. ಯಾರ ನಿಮಿತ್ತವಾಯಿತು? ಹಲ್ಲೆಲೂಯ. ಅಬಿಮೇಲಕನ ಕುಟುಂಬದ ಸಂತಾನ ಇತ್ತು. ಅದಕ್ಕಿಂತ ಮುಂಚಿತವಾಗಿ ಅವ್ರ ದಾಸಿಗಳಿಗಿದ್ದಿಲ್ಲ. ಅವನ ಕುಟುಂಬದಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಯಾರಿಗೆ ಮಕ್ಕಳಿಲ್ದಲ್ಲ ಪ್ರಿಯರೇ. ಅಬ್ರಹಾಮನು ಯಾವಾಗ ಪ್ರಾರ್ಥನೆ ಮಾಡ್ಯಾನೋ ಅವಾಗ ಪ್ರಾರ್ಥನೆ ಮಾಡಿದಾಗ ಅವ್ರಿಗೆ ವಾಸಿ ಆಗೋಯ್ತದ ಪ್ರಿಯರೇ. ಆದರೆ ಕೆಲವೊಬ್ಬರು ಇಷ್ಟೊಂದು ಭಯಂಕರವಾಗಿ ಸ್ಥಿತಿಗೆ ನಾನು ನಮ್ಮನ್ನು ಬಳಕೆ ಮಾಡ್ಕೋತಾರ. ನಮಗೆ ದೇವರು ಬಳಸೋದಕ್ಕೆ ಮಾಡ್ಯಾನ, ನೀವು ಬಳಕೆ ಮಾಡ್ಕೋತೀರಿ ಇಲ್ಲ ಅಂತಿಲ್ಲ. ಅದು ನೀವು ಬಳಸ್ಕೊಂಡಾಗ ಅದ್ರ ಕೃತಜ್ಞತೆ ನಿಮ್ಮ ಒಳಗಿರ್ಬೇಕು ಪ್ರಿಯರೇ. ಆ ಕೃತಜ್ಞತೆ ಇಲ್ಲದಂತ ಒಂದು ವ್ಯಕ್ತಿ ಆದಂದ್ರ ಸ್ವಾರ್ಥಕ. ನೀ ದೇವ್ರ ಮಗನಾಗಿ ದೇವ್ರ ಮಗಳಂತೇಳಿ ಇನ್ನೊಬ್ಬರ ಮುಂದೆ ಹೇಳಿಕೊಂಡು ನೀ ಎಷ್ಟು ಹೊಗಳಿದ್ರು ಕೂಡ ಅದು ವ್ಯರ್ಥದ ಪ್ರಿಯರೇ. ನಿಮಗಾಗಿ ಪ್ರಾರ್ಥನೆ ಮಾಡ್ತಕ್ಕಂಥ ಸಭೆಯನ್ನು, ನಿಮಗಾಗಿ ಪ್ರಾರ್ಥನೆ ಮಾಡ್ತಕ್ಕಂಥ ಸೇವಕರನ್ನು, ನಿಮಗಾಗಿ ಚಿಂತಿಸ್ತಕ್ಕಂಥ ಒಂದು ಸೇವಕರನ್ನು ನೀ ಎಂದಿಗೆ ಬಿಟ್ಕೊಡ್ಬಾರ್ದು. ಒಂದ್ ವೇಳೆ ಬಿಟ್ಟುಕೊಟ್ಟಿ ಅಂದ್ರೆ ನಿನ್ನ ಪರಿಸ್ಥಿತಿ ಒಂದಿನ ಗಂಭೀರವಾಗಿರ್ತದ. ಮತ್ತಾಗೋತ್ ನೀ ಆಲೋಚನೆ ಮಾಡಿ ಹುಡುಕಿ ಬರ್ಲಾಕ ಬರ್ತಿ. ಮೊದಲಿದ್ದಂಥ ಪ್ರೀತಿ ಎರಡನೇ ಸರ್ತಿ ಸಿಗಲ್ಲ. ಹಲ್ಲೆಲೂಯ, ಹಲ್ಲೆಲೂಯ. ಸಿಕ್ತಂತ್ರೆ ಮೊದಲಿದ್ದಂಥ ಸ್ಥಾನ ಎರಡನೇ ಸರ್ತಿ ಆ ಸ್ಥಾನ ಇರಲ್ಲ. ಮೊದಲು ಸಿಕ್ಕಂಥ ಒಂದು ಪ್ರೀತಿ ಎರಡನೇ ಸರ್ತಿ ನಿಂಗೆ ಅದು ಸಿಗಲ್ಲ. ಯಾಕಂದ್ರೆ ದುಷ್ಟನಾಗಿ ಬಾಳ್ವೆ ಮಾಡೋದಕ್ಕಿಂತ ಮುಂಚಿತವಾಗಿ ಯಥಾರ್ಥ ಮನಸ್ಸುಳ್ಳವರಾಗಿ ನೀವು ಜೀವಿಸೋದ್ರೆ ಎಷ್ಟೋ ಉತ್ತಮದ ಪ್ರಿಯರೇ. ನಿಮ್ಮ ಮನೆಯಲ್ಲಿ ಕಷ್ಟ ಇಲ್ಲ, ನಿಮ್ಮ ಅಣ್ಣ ತಮ್ಮರ ಮಧ್ಯೆ ಕಷ್ಟ ಇಲ್ಲ, ನಿಮ್ಮ ಅಕ್ಕ ತಂಗಿಯರ ಮಧ್ಯೆ ಕಷ್ಟ ಇಲ್ಲ, ತಾಯಿ ಮಕ್ಕಳ ಒಳಗೆ ಕಷ್ಟ ಇಲ್ಲ. ಅವ ನಿನ್ನ ಸಭೆದ ಕೂಡ ಕಷ್ಟವ ಪ್ರಿಯರೇ. ನಿನ್ನ ಮನೆಯಲ್ಲಿ ಹೇಗೆ ಕಷ್ಟಗಳು ಬರ್ತಾವೋ ನಿನ್ನ ಸಭೆದಲ್ಲಿ ಕೂಡ ಕೆಲವೊಂದು ಸರ್ತಿ ಸೈತನನ್ನು ಶೋಧಿಸುವುದಕ್ಕಾಗಿ ಕೆಲವೊಂದು ಕಾರ್ಯಕ್ರಿಯೆಗಳು ಮಾಡಿರ್ತಾನ. ಆದರೆ ಅದಕ್ಕೆ ಒಳಗಾಗಿ ನೀವು ಹೋದೆ ಅಂದ್ರೆ ಭಾಳಷ್ಟೊಂದು ಭಯಂಕರವಾಗ ಇರ್ತಕ್ಕಂಥ ಈ ಸ್ಥಿತಿಯನ್ನು ನೀನು ಎದುರ್ಕೋತೀಯ. ನಿಮ್ಮ ಜೀವಿತದಲ್ಲಿ ಒಂದು ಅಳವಡಿಸ್ಕೊಂಡಿರ್ಬೇಕು. ನಿನಗಾಗಿ ಒಂದು ಸಭೆ, ನಿನಗಾಗಿ ಚಿಂತೆ ಮಾಡೋರು ಪ್ರಾರ್ಥನೆ ಮಾಡತ್ತಾರಂದ್ರ ಆ ಪ್ರಾರ್ಥನೆ ವ್ಯರ್ಥವಲಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ಆ ಪ್ರಾರ್ಥನೆದಲ್ಲಿ ನಿಂಗೆ ಸ್ವಸ್ಥತೆ ಅದ. ಅವ್ರು ಪ್ರಾರ್ಥನೆ ಮಾಡಿದಾಗ ನಿಂಗೆ ಬಿಡುಗಡೆ ಅದ. ಅವ್ರು ಪ್ರಾರ್ಥನೆ ಮಾಡಿದಾಗ ನಿನಗೆ ಆಶೀರ್ವಾದ ಅದ. ಅಬ್ರಹಾಮನ ಪ್ರಾರ್ಥನೆ ಮಾಡೋಣ, ಅಬಿಮೇಲಕನ ಕುಟುಂಬ ಕಟ್ಟಲ್ಪಟ್ಟದ ಬರೀ ಸ್ಪಷ್ಟವಾಗಿ. ಬಂಜೆತನ ಅಬಿಮೇಲಕನ ಮನೆಗಿಂದ ದೇವರೇನು ಮಾಡೋಣ ತೆಗೆದು ದೂರ ಮಾಡ್ಯಾನ ಪ್ರೇಯರೇ.
ಇವತ್ತು ಅನೇಕ ಜನರ ಜೀವಿತದಲ್ಲಿ ಬಂಜೆತನದ, ಅನೇಕ ಜೀವಿತದಲ್ಲಿ ಕಷ್ಟ ಎಂಬುದಾಗಿ ಬಿಟ್ಟು ಹೋಗ್ಲತ್ತಿಲ್ಲ, ಅನೇಕ ಸಂಸಾರದಲ್ಲಿ ಸಮಸ್ಯೆ ಎಂಬುದಾಗಿ ಬಿಟ್ಟು ಹೋಗ್ಲತ್ತಿಲ್ಲ, ಅನೇಕ ಕುಟುಂಬದಲ್ಲಿ ಬೇರೆ ಬೇರೆ ಸಮಸ್ಯೆಗಳ ಸಂಪರ್ಕ ಬಿಟ್ಟು ಹೋಗ್ಲತ್ತಿಲ್ಲ. ಯಾಕೆ ಬಿಟ್ಟು ಹೋಗ್ಲತ್ತಿಲ್ಲ ಅಂದರೆ, ನೀವು ದೇವರ ಮಕ್ಕಳಾಗಿದ್ದು ದೇವರ ಮಕ್ಕಳಾಗಿ ಜೀವನ ಮಾಡ್ರಿ. ದೇವರ ಮಕ್ಕಳಾಗಿ ಇಲ್ಲದಂಥ ಈ ಸ್ಥಿತಿಯಲ್ಲಿ ನೀವು ಇದ್ದಾಗ ಇವು ನೀವು ಬಿಟ್ಟು ಹೋಗ್ಲತ್ತಿಲ್ಲ ಪ್ರಿಯರೇ. ಆರಾಧನೆ ಮಾಡುವಾಗ ಆತ್ಮಿಕ ಸತ್ಯಕ್ಕೆ ತಕ್ಕ ಆರಾಧನೆ ಇಲ್ಲ, ಪ್ರಾರ್ಥನೆ ಮಾಡುವಾಗ ಆತ್ಮಿಕ ಪ್ರಾರ್ಥನೆ ಇಲ್ಲ, ದೇವರನ್ನು ಸೇವಿಸುವಾಗ ಹಿಂಬಾಲಿಸುವಾಗ ಆತ್ಮಿಕವಾಗಿಲ್ಲ, ಆತ್ಮಿಕ ಕಾರ್ಯಕ್ರಿಯೆಗಳು ನಿಮ್ಮೊಳಗ ಇಲ್ಲ. ಆತ್ಮಿಕ ಕಾರ್ಯಕ್ರಿಯೆಗಳಾಗಿ ಉಳ್ಳವರಾಗಿ ನೀವು ಜೀವಿಸಿರಂದ್ರ ದೇವರು ನಿಮ್ಮ ಜೀವಿತದಲ್ಲಿ ಎಷ್ಟೋ ಒಂದು ಅದ್ಭುತ ಮಾಡ್ತಾನೆ ಪ್ರಿಯರೇ. ಅದಕ್ಕೆ ಆದಿಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿನೆಂಟನೇ ವಚನ ಓದ್ರಿ. ಮುಂಚೆ ಅಬ್ರಾಮನ ಹೆಂಡತಿಯಾದ ಸಾರಳ ನಿಮಿತ್ತ ಯೆಹೋವನು ಅಬಿಮೇಲಕನ ಮನೆಯಲ್ಲಿದ್ದ ಸ್ತ್ರೀಯರೆಲ್ಲರೂ ಬಂಜೆಯವರಾಗುವಂತೆ. ಅಬಿಮೇಲಕನ ಕುಟುಂಬಕ್ಕ ದೇವರೇ ಅವ್ರಿಗೆ ಈ ರೀತಿ ಮಾಡ್ಯಾನಂತ. ದೇವರೇ ಈ ರೀತಿ ಒಂದು ವೇಳೆ ಮಾಡಿದಾಗ ಮನುಷ್ಯರ್ಲಿಂದ ಏನಾರ ಸಾಧ್ಯ ಅದನ್ರಿ? ಹಲ್ಲೆಲೂಯ, ಹಲ್ಲೆಲೂಯ. ಸಾಧ್ಯ ಅದನ್ರಿ? ಯಾವಾಗಾರ ಅಬ್ಸರ್ವ್ ಮಾಡಿ, ಪೆನ್ ಇರ್ತಲ್ಲ ಪೆನ್, ಅದ್ರ ಇಂಕ್ ತೆಗೆದು ನಿಮ್ಮ ಚರ್ಮದ ಮೇಲೆ ಹಾಕೋರಿ, ಅದು ಒಂದೇ ಸರ್ತಿ ಹಿಂಗೆ ಸುಡಿದ್ರೆ ಹೋಯ್ತದ? ಏನು ಮಾಡ್ಬೇಕು ಅದಕ್ಕೆ? ಏನೋ ಕೆಮಿಕಲ್ ಬಳಸಬೇಕು, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಮೆಟಲ್ ಹಿಡ್ಕೊಂಡು ಅದಕ್ಕೆ ವರ್ಷ ವರ್ಷ ವರ್ಷದಾಗ ಏನಾಯ್ತದ, ಅದು ಬಿಟ್ಟೋಯ್ತು ಪ್ರೇರೆ. ನಾವು ನಾವು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ವಸ್ತುನೇ ನಮ್ಮ ಮೇಲೆ ಬಿತ್ತಂದ್ರ ಅದು ಅಳಿಸುವುದಕ್ಕೆ ಭಾಳಷ್ಟು ಕಷ್ಟ. ಮನುಷ್ಯನು ಜೀವಿತ ಅಂದ್ಮೇಲೆ ನಿನ್ನ ಮೇಲೆ ಯಾವುದೇ ಒಂದು ಕೆಟ್ಟ ಹೆಸರು ಬಂತಂದ್ರ ಅದು ಅಳಿಸುವುದು ಕೂಡ ಅಷ್ಟೇ ಕಷ್ಟ ಪ್ರಿಯರೇ. ಅದಕ್ಕೆ ಭಾಳ ಸಮಯ ಹಿಡಿತದ. ನೀವು ಒಳ್ಳೇದು ಮಾಡಿ ಒಳ್ಳೇದು ಮಾಡಿ ಎಷ್ಟು ಒಳ್ಳೆ ಕಾರ್ಯ ಮಾಡಿದ್ರು ಕೂಡ ಒಂದಿನ ಮತ್ತೊಂದು ವ್ಯಕ್ತಿ ಅಂದ್ರೆ ಅವೇನು ಒಳ್ಳೇದು ಮಾಡ್ತಾನ, ಅವತ್ತು ಕಿಂಗ್ ಮಾಡ್ಯಾನವ. ಈ ಮಾತು ಹಂಡ್ರೆಡ್ ಪರ್ಸೆಂಟ್ ಬಂದಿರ್ತದೆ. ಆದರೆ ಅಬಿಮೇಲಕರ ಜೀವಿತದಲ್ಲಿ ಇಂಥ ಒಂದು ಸ್ಥಿತಿ ಪರಿಸ್ಥಿತಿಯನ್ನು ಮಾಡೋಣ ದೇವರು ತೆಗೆದಕ್ಕನ್ನು ಪ್ರೇರೆ. ದೇವರಿಗೆ ಅಸಾಧ್ಯವಾಗಿರ್ತಕ್ಕಂಥದ್ದು ಒಂದಿಲ್ಲ, ದೇವರಿಗೆಲ್ಲ ಸಾಧ್ಯದ ಪ್ರೇರೆ. ನಿನಗೆ ಕ್ಷಣದಲ್ಲಿ ಮಾರ್ಪಡಿಸ್ತಕ್ಕಂಥ ದೇವನು, ಕ್ಷಣದಲ್ಲಿ ಉನ್ನತ ಸ್ಥಾನ ತರ್ತಕ್ಕಂಥವನು ದೇವರೇ, ನಿನ್ನ ಕ್ಷಣದಲ್ಲಿ ಸ್ಥಾನ ಮಾನ ಗೌರವ ಕೊಯ್ತಕ್ಕಂಥವನು ಕೂಡ ದೇವರೇ. ಒಂದು ವೇಳೆ ಆ ವೈದ್ಯಂಥ ದೇವರಿಗೆ ಸ್ವಲ್ಪ ಮಟ್ಟಿಗೆ ನೀ ಕೃತಜ್ಞತೆ ಇಟ್ಕೊಂಡು ಆತನ ಆಶ್ರಯಿಸಿ ಆತನ ಸನ್ನಿಧಿನ ಹುಡುಕಿಕೊಂಡು ಆತನ ಸನ್ನಿಧಿಯಲ್ಲಿ ಆತನ ಆಲಯದಲ್ಲಿ ಒಂದು ಸ್ಥಿರವಾಗಿ ನಿಂತೆ ಅಂದ್ರೆ ನಿನ್ನ ಜೀವಿತ ಅದ್ಭುತದ ಮತ್ತಟ್ಟ ನಿನಗೆ ಮಾರ್ಪಡಿಸಿ ಅಬಿಮೇಲಕನ ಜೀವಿತದಲ್ಲಿ ಹೇಗೆ ಅದ್ಭುತ ಮಾಡ್ಯಾನೋ ಹಾಗೆ ದೇವರು ನಿನ್ನ ಜೀವಿತದಲ್ಲೂ ಕೂಡ ಒಂದು ದೊಡ್ಡ ಒಂದು ಅದ್ಭುತ ಮಾಡೋದಕ್ಕಾಗಿ ಸಿದ್ಧನಾಗಿದ್ದಾನೆ ಪ್ರೇರೆ. ಒಳ್ಳೆ ವ್ಯಕ್ತಿ ಏನೋ ಇಲ್ಲ ಅಂತಿಲ್ಲ, ಈ ಕಾರ್ಯ ಮಾಡೋಕೆ ಹೋಗ್ಯಾನಂದ್ರೆ ದೇವರು ಅಬಿಮೇಲಕನ ತಡೆದನ್ ಪ್ರೇಯರೆ. ತಡೆದನ ತಡೆದನಂದ್ರೆ ಸುಮ್ಮನೆ ತಡೆದಿಲ್ಲ. ಅದೇ ಒಂದು ಸಾರಳ ಕುಟುಂಬವನ್ನು ಪ್ರಾರ್ಥನೆ ಮಾಡಿದಾಗ ಅಬಿಮೇಲಕನ ಕುಟುಂಬದಲ್ಲಿ ಏನಾಗದ, ಬಂಜೆತನ ಎಂಬುದಾಗಿ ಹೊಡೆದಾಕಿ ಸಂತಾನ ಬಹುಮಾನ ಅಬಿಮೇಲಕನ ಕುಟುಂಬಕ್ಕೆ ದೇವರು ಕೊಟ್ಟನು ಪ್ರಿಯ. ಅದಕ್ಕೆ ಈ ಸಣ್ಣ ಒಂದು ಸಂದೇಶ ದೇವರು ನಿಮ್ಮೆಲ್ಲರ ಜೀವಿತಕ್ಕೆ ಆಶೀರ್ವಾದಕರವಾಗಿ, ಲಾಭಕರವಾಗಿ, ಫಲಕರವಾಗಿ ಮಾರ್ಪಡಲಿ.